ಸ್ನೇಹಿತರೆ ನಮಸ್ಕಾರ ನಾನು ಬಾಲಕೃಷ್ಣ ಬರಗೂರು ನನ್ನೆಲ್ಲ ಮಿತ್ರರಿಗೆ ಅಂದರೆ ಯಾಕೆ ಒಂದು ಇಂಪ್ರೂವ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಇವತ್ತು ಒಂದು ದೈಟ್ಸ್ ತುಂಬಾ ಇಂಪಾರ್ಟೆಂಟ್ ಆಗಿದೆ ಯಾಕಂದ್ರೆ ಈ ಜಾತಿ ಸಮೀಕ್ಷೆ ನಡೀತಾ ಇಲ್ಲ ಅದ್ರ ಬಗ್ಗೆ ಇವರು ಮೂಲತಃ ಒಂದು ಸ್ವತಃ ಇವರ ಒಂದು ಕಷ್ಟ ಅನುಭವಿಸಿದಾರೆ ಆ ಕಷ್ಟ ಅನುಭವಿಸ್ಬಾರ್ದು ನೆಕ್ಸ್ಟ್ ಮುಂದಿನ ಪೀಳಿಗೆ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಇವ್ರದ್ದ ಒಂದು ಬೈಟ್ ಆರ್ ನಿಮ್ಗೆ ಆಗ್ತಾ ಇದ್ದೀನಿ ನಿಮ್ಗೆ ಯಾವೆಲ್ಲ ನೋಡ್ತಾ ಇದ್ದೀರಾ ಅದು ಶೇರ್ ಮಾಡ್ಬೇಕು ನೋಡಿ ಈಗ ಅವ್ರ ಬಂದು ಅವ್ರ ಬಾಯಿ ಮೇಲೆ ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ ಸರ್ ನೀವು ಮೂಲತಃ ಕುಂಚಿಡಿದ್ರೆ ಅಂತ ಹೇಳಿದ್ರಿ ಖಂಡಿತ ನಾವು ಮೂಲತಃ ಕುಂಚಿಡಿದ್ರೆ ಸರ್ ನೀವು ಒಂದು ಪ್ರಾಬ್ಲಮ್ ಅನುಭವಿಸಿದ್ರ ಅದಕ್ಕೆ ನನ್ನ ವೀಕ್ಷಕರಿಗೆಲ್ಲ ಸರ್ ಅರ್ಚನೆ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ನಾನು ಒಂದು ಪ್ರೈವೇಟ್ ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇದ್ದೆ ಎರಡ್ ಸಾವಿರದ ಹದಿನಾಲ್ಕು ಹದಿನೈದ್ರೆ ನಾವು ಒಂದು ಸರ್ಕಾರಿ ಉದ್ಯೋಗಕ್ಕೆ ಒಂದು ಅಪ್ಲಿಕೇಶನ್ ಹಾಕ್ಬೇಕಂತ ಅಪ್ಲಿಕೇಶನ್ ಹಾಕಿದ್ದೆ ಅಪ್ಲಿಕೇಶನ್ ಹಾಕಿದಂತ ಸಂದರ್ಭದಲ್ಲಿ ನಾವು ಕ್ಯಾಶ್ ಸರ್ಟಿಫಿಕೇಟ್ ಅವನ್ನೆಲ್ಲ ಹಾಕ್ಬೇಕಾಯ್ತು ಅವನ್ನೆಲ್ಲ ಹಾಕಿ ನಮ್ದೊಂದು ಏಜ್ ರಿಸರ್ವೇಶನ್ ಅಂತ ಇರುತ್ತೆ ನಮ್ಮದು ಹೋಗ್ಲಿ ಬಿಡು ನಮ್ಮದು ಒಕ್ಕಲಿಗ ಅಂತ ಹೇಳಿಬಿಟ್ಟು ಹಾಕಿದ್ರೆ ಸಾರಿ ಒ ಬಿ ಸಿ ಅಂತ ಹಾಕಿದ್ರೆ ನಮಗೆ ಕ್ಯಾಸ್ಟ್ ಎಕ್ಸಾಮ್ಷನ್ ಸಿಗುತ್ತೆ ನಾವು ಎಲ್ಲ ಓ ಸಿಗೆ ಬರ್ತೀವಲ್ಲ ಅಂತ ತಿಳ್ಕೊಂಡಿದ್ವಿ ನಾವು ಆ ಏಜಲ್ಲಿ ಸೊ ಹಾಕಿ ನಾವು ಹಾಕಿದಾಗ ನಮ್ದೆಲ್ಲ ಸೆಲೆಕ್ಟ್ ಆಗಿತ್ತು ಇಂಟರ್ವ್ಯೂ ಬಂದಿತ್ತು ರಿಟರ್ನ್ ಪಾಸ್ ಪಾಸಾಗಿದ್ವಿ ಸುಮಾರು ಕಾಂಪಿಟೇಷನ್ನಲ್ಲಿ ನಾನು ಒಬ್ಬ ಸೆಲೆಕ್ಟ್ ಆಗಿದೆ ವೈ ಎಮ್ ಅಲ್ಲಿ ಹೋದಾಗ ಯಾವುದೇ ಒಂದು ಬಿ ಎನ್ ಪಿ ಎಂ ಅಂತ ಒಂದು ಸೆಂಟ್ರಲ್ ಗೌರ್ಮೆಂಟ್ ಡಿಪಾರ್ಟ್ಮೆಂಟು ಸೊ ಬಿ ಎನ್ ಪಿ ಎಮ್ ಅಲ್ಲಿ ಅಪ್ಲಿಕೇಶನ್ ಹಾಕಿದಾಗ ಈ ಥರ ಆಯಿತು ಅವಾಗ ನಾವು ಒಂದು ಸರ್ಟಿಫಿಕೇಟ್ ಮಾಡ್ಸಕ್ಕೆ ಹೋದಾಗ ನನಗೆ ಗೊತ್ತಾಯಿತು ಈ ಕುಂಚಿಟಿಗ ಅಂತ ಇರೋರ್ಗೆ ಯಾವುದೇ ಕಾರಣಕ್ಕೆ ಒ ಬಿ ಸಿ ಸರ್ಟಿಫಿಕೇಟ್ ಸಿಗಲ್ಲ ಆದ್ರಿಂದ ಅಂತ ಇರೋರ್ಗ ಅಥವಾ ನಿಮ್ಮ ಜಾತಿ ಅಂದರೆ ಬದಲಾವಣೆ ನಾವು ಅಲ್ಲಿ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ನಾವು ಅಲ್ಲೇನು ಹಾಕಿರ್ತೀವಿ ನಾವು ಅಪ್ಲಿಕೇಶನ್ ಹಾಕಿ ನಮ್ಗೆ ಸಿ ಸಿಗುತ್ತೆ ಕರಡಿಯ ಮತ್ತು ಒಕ್ಕಲಿಗ ಅಂತ ಹಾಕಿದಾಗ ಅಂತ ಹೇಳ್ಬಿಟ್ಟು ನಾವು ಅದನ್ನು ಟಿಕ್ ಮಾಡಿಬಿಟ್ಟು ನಾವು ಇಲ್ಲಿ ಕುಂಚಿಟೀಗ ಸರ್ಟಿಫಿಕೇಟ್ ಕೊಟ್ಟಿರೋದ್ರಿಂದ ನಮಗೆ ಸಮಸ್ಯೆ ಆಯಿತು ಸೊ ಆದ್ದರಿಂದ ಯಾವ ರೀತಿ ಸಮಸ್ಯೆ ಆಯಿತು ಅಂದರೆ ನಾವು ಅಲ್ಲೇನು ಮಿಸ್ಟೇಕ್ ಮಾಡಿದ್ವಿ ಒಕ್ಕಲಿಗ ಅಂತ ಒಂದು ಕಡೆ ಹಾಕಿ ಕುಂಚಿಟಿಗ ಅಂತ ಇನ್ನೊಂದು ಕಡೆ ಹಾಕಿದಾಗ ಅದು ಸಮಸ್ಯೆ ಆಯ್ತು ಒಕ್ಕಲಿಗ ಕುಂಚಿಟೀಗ ಅಂತ ಯಾವ್ದೇ ತರಹದ ಯಾವುದೂ ಜಾತಿ ಇಲ್ಲ ಇಲ್ಲ ಕುಂಚಿಟೀಗ ಅಂತಾನೆ ಆಗಿತ್ತು ನಾನು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಒಕ್ಕಲಿಗ ಅಂತ ಮಾಡಿದ್ದ ನಾವು ನಮ್ಮನ್ನೆಲ್ಲ ಒಕ್ಕಲಿಗರು ಅಂತ ಕರೀತಾರೆ ಅನ್ನೋ ಉದ್ದೇಶಕ್ಕೆ ಸೊ ಅದರಿಂದ ಈ ತರ ಸಮಸ್ಯೆ ಆಗಿದೆ ಸೊ ನೀವು ಯಾರು ಮಾಡಿ ಹೋಗ್ಬೇಡಿ ಜಸ್ಟ್ ಇದೊಂದು ಅಪ್ಲಿಕೇಶನ್ ಹಾಕೋದಕ್ಕೆ ಇಷ್ಟೊಂದು ಪ್ರೋಸೆಸ್ ಇಷ್ಟೊಂದು ಸಮಸ್ಯೆ ಆಗಿದೆ ಅಂದಾಗ ಒಪ್ಪು ನಾವು ತುಬಿಗಾಲ ಸೆಂಟ್ರಲ್ ಗೌರ್ಮೆಂಟ್ ಬಾಗಿಲು ತಟ್ಟಿ ಆಚೆ ಬಂದಿರೋದ್ರಿಂದ ನಮ್ಮ ಹುಡುಗರು ಏನು ನಮ್ಮ ಕುಲಬಾಂಧವರು ವಿದ್ಯಾರ್ಥಿಗಳಿದ್ದಾರೆ ಅವ್ರು ಯಾವುದು ಅನ್ಯಾಯ ಆಗಬಾರ್ದು ದಯವಿಟ್ಟು ಎಲ್ಲರೂ ಒಂದು ಮನಸ್ಸಲ್ಲಿ ಇಟ್ಕೊಳ್ಳಿ ಯಾರದೇ ಸ್ವಾಮೀಜಿಗಳಾಗಲಿ ಏನೇ ಆಗಿರಲಿ ಏನೇ ಸಲಹೆಗಳನ್ನ ಕೊಡಲಿ ನಾವು ಕುಂಚಿಟಿಗರೇ ಕುಂಚಿಟಿಗ ಬಿಟ್ಟು ಬೇರೆ ಯಾವುದು ಅಲ್ಲ ನಾವು ಕುಂಚಿಟಿಗ ಅಂತಲೇ ಮೆನ್ಷನ್ ಮಾಡಬೇಕು ಜೀರೋ ಸೆವೆನ್ ನೈನ್ ಫೈವ್ ಏನಿದೆ ಇದು ಕೋಡು ಅದನ್ನು ಕೋಡ್ ಮೆನ್ಷನ್ ಮಾಡಿ ನಾವು ಕುಂಚಿಟಿಗ ಅಂತ ಹಾಕಿ ನಾವೇನು ನ್ಯಾಷನಾಲಿಟಿ ಇದೆ ಅದನ್ನ ಇಂಡಿಯನ್ ಅಂತ ಹಾಕಿ ನಮ್ದು ಹಿಂದೂ ಅಂತ ಹಾಕೊಂಡು ಇದನ್ನು ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಮ್ಮ ಶಿರಾ ತಾಲೂಕಿನ ಎಲ್ಲಾ ಸಮುದಾಯದ ಯುವಕರಲ್ಲಿ ಮತ್ತೆ ತಂದೆ ತಾಯಿಗಳಲ್ಲಿ ಅಣ್ಣ ತಂದಿಗರಲ್ಲಿ ಎಲ್ಲರದ್ದು ಕೇಳ್ತಂಥ ಕುಂಚಿಟೀಗ ಅಂತ ಮೆನ್ಷನ್ ಮಾಡಿ ಅಂತ ಕೇಳ್ಕೊಳ್ತೀನಿ ಮತ್ತೆ ಇನ್ನೊಂದು ಸಂದೇಶ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ ನಮ್ಮ ಏನು ನಮ್ಮ ತಾಲೂಕಿನ ರಾಜಕಾರಣಿಗಳು ಅಂತ ಏನಿದ್ದಾರೆ ಅವರೆಲ್ಲ ನಮ್ಮ ನೆಲೆ ಕಡೆ ದಾರಿ ತಪ್ಪಿಸ್ತಾ ಇದ್ದಾರೆ ಅನ್ನಿಸ್ತದೆ ಒಕ್ಕಲಿಗ ಕುಂಚಿಟಿಗ ಅಂತ ಹೇಳಿ ಸೊ ಒಕ್ಕಲಿಗ ಕುಂಚಿಟಿಗ ಅಂತ ಯಾವುದೇ ತರಹದ ಜಾತಿ ಇಲ್ಲ ದಯವಿಟ್ಟು ಯಾರು ಯಾವ ಪ್ರೆಷರ್ ಇಂದ ಯಾವ ರಾಜಕಾರಣಿಗಳು ಹೇಳ್ತಾ ಇದಾರೋ ನನಗೆ ಗೊತ್ತಿಲ್ಲ ಸೊ ಆ ಪ್ರೆಷರ್ನ ಬಿಟ್ಟು ಸತ್ಯ ಮಾತಾಡಬೇಕು ಅಂತ ಹೇಳಿ ನಾನು ಕೇಳಕ್ ಇಷ್ಟಪಡ್ತಾರೆ